ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಬ್ರಹ್ಮಹರಿರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಲದ ದೇವಿಯನ್ನು ಭಜಿಸಿದರೇಕ ಚಿತ್ತದಲ್ಲಿ ಪರಮಮಂಗಳೇ ಎನಿಪ ದೇವಿಯು ಕರುಣದಲ್ಲಿ ವರವಿಟ್ಟು ಅಜಶಂಕರನ ಹರಿಯನು ಕಳುಹಿದಳು ಮಂಗಳೇ ಪರಬ್ರಹ್ಮೇ. ಶೌರ್ಯಮಯ ಮಧು ಕೈಟವರುಗಳ ಶೌರ್ಯರೂಪಿ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂಹರಿಸಿದಳು ಸುದರ್ಶನಾಸ್ತ್ರದಲ್ಲಿ. ದುಷ್ಟಮಹಿಷಾಸುರನ ಬಲವನು ಶಿಷ್ಟಳೆನಿಪ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂಹರಿಸಿದಳು ಸುರರು ಹರುಷಿಸಲು. ಸುರರು ಹಾರೈಸಲ್ಕೆ ಪೃಥ್ವಿಯ ಹೊರೆಯು ಅದು ತೀರಲ್ಕೆ ರಣದಲ್ಲಿ ತರಿದಳೈ ಮಹಾಲಕ್ಷ್ಮಿ ತಾ ಮಹಿಷಾಸುರೇಶ್ವರನ. ಇಂದ್ರ ಮೊದಲಾದವರು ಹರುಷದಿ ಕ್ಷಿಂದ ವೇದಾಂತ ಪ್ರಮಾಣದಲ್ಲೊಂದು ಸ್ತುತಿ ಮಾಡಿದರು ಮಹಾಲಕ್ಷ್ಮಿಯನು ನಲುವಿನಲಿ. ನಿರ್ಜರರು ಹರುಷಿಸಲು ರಣದಲ್ಲಿ ದುರ್ಜನೆನಿಸುವ ಶುಂಭ ದೈತ್ಯನ ಘರ್ಜಿಸುತ್ತ ಕೆಡುಹಿದಳು ಶೂಲದಲ್ಲಿರಿದು ಭಾರತಿಯು ಅಂತ ಹೇಳಿ ಜಗನ್ಮಾತೆ ಜಗತ್ತಿಗೆ ಬಂದಂತಹ ಕಂಟಕಗಳನ್ನು ಹ್ಯಾಂಗ ದೂರ ಮಾಡಿದಳು. ಆ ತಾಯಿ ದುಷ್ಟ ರಾಕ್ಷಸರನ್ನು ಹೆಂಗೆ ಸದೆ ಬಡಿದಳು. ಹರಿಹರ ಬ್ರಹ್ಮಾದಿಗಳ ಆಕೆಯನ್ನು ಕುರಿತು ತಪಸ್ಸನ್ನು ಮಾಡಿದರು. ಬ್ರಹ್ಮನಿಗೆ ಸೃಷ್ಟಿಯನ್ನು ಮಾಡುವುದು, ವಿಷ್ಣುವಿಗೆ ಆ ಸೃಷ್ಟಿಯ ಪಾಲನೆಯನ್ನು ಮಾಡುವುದು, ಶಿವ ಆ ಸೃಷ್ಟಿಗೆ ಮೋಕ್ಷವನ್ನು ನೀಡುವುದು. ಈ ಪವಿತ್ರವಾದಂತಹ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳ ಕಾರ್ಯವನ್ನು ಜಗನ್ಮಾತೆನ ಹರಿಹರ ಬ್ರಹ್ಮಾದಿಗಳಿಗೆ ನೀಡಿದಳು. ತಾಯಿಯನ್ನು ಎಷ್ಟು ಗುಣಗಾನ ಮಾಡುವುದಂತ. ಮಧು ಮತ್ತು ಕೈಟವ ಅನ್ನುವಂಥ ಇಬ್ಬರು ರಾಕ್ಷಸರು ಮಹಾವಿಷ್ಣುವಿನ ಕಿವಿಗಳಿಂದ ಹುಟ್ಟಿ ಬಂದರು.
ಆವಾಗ ಆ ಬ್ರಹ್ಮದೇವರನ್ನು ಅವರ ಬೆನ್ನು ಹತ್ತುತ್ತಾರೆ. ವಿಶೇಷವಾದಂತಹ ಸಂಕಲ್ಪವನ್ನು ಮಾಡಿ ನಿದ್ರೆ ಒಳಗೆ ಜಾರಿದಂತಹ ಮಹಾವಿಷ್ಣುವನ್ನು ಬ್ರಹ್ಮ ಎಬ್ಬಿಸಿದ. ವಿಷ್ಣುವಿನ ರೂಪದಿಂದ ಜಗನ್ಮಾತೆನ ಏನು ಮಾಡಿದ್ಲು ಅಂದ್ರೆ ಆ ಮಧುಕೈಟವರನ್ನು ಸಂಹರಿಸಿ ಮೇಧಿನಿ ಅಂದರೆ ಈ ಭೂಮಿಯನ್ನು ನಿರ್ಮಾಣ ಮಾಡಿದಳು ಅಂಥೇಳಿ ದೇವಿ ಪುರಾಣದೊಳಗೆ ಹೇಳ್ತಾರೆ. ಪಾಲಾಕ್ಷಿಯಾಗಿ ಪರಮೇಶ್ವರಿಯಾಗಿ ಆ ಮಧುಕೈಟವರನ್ನು ಸಂಹರಿಸಿದಳು. ಅದ ಜಗನ್ಮಾತೆ ದುಷ್ಟ ಮಹಿಷಾಸುರನ ಬಲವನು ಶಿಷ್ಟಳನಿಪ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂಹರಿಸಿದಳು. ಭಾಳ ಚಂದ ಹೇಳ್ತಾರೆ. ಸುರರು ಹಾರೈಸಲ್ಕೆ ಪೃಥ್ವಿಯ ಹೊರೆಯು ಅದು ತೀರಲ್ಕೆ ರಣದಲ್ಲಿ ತರಿದಳೈ ಮಹಾಲಕ್ಷ್ಮಿತಾ ಮಹಿಷಾಸುರೇಶ್ವರನ ಅಂಥೇಳಿ. ಮಹಿಷಾಸುರ ಅಂದ್ರೆ ದುಷ್ಟ ರಾಕ್ಷಸ. ಆ ಮಹಿಷಾಸುರನ ಉಪಟಳವನ್ನು ತಾಳಕ್ಕೆ ಆಗುವುದಿಲ್ಲ ಜಗತ್ತಿಗೆ. ಆವಾಗ ದೇವಾನುದೇವತೆಗಳು ಜಗನ್ಮಾತೆಗೆ ಮೊರೆ ಹೊಕ್ಕರು. ಮಹಾಲಕ್ಷ್ಮೀ ಸ್ವರೂಪಿಣಿಯಾಗಿ ಕೋನನ ರೂಪದೊಳಗಿದ್ದಂತಹ ಆ ಮಹಿಷಾಸುರನನ್ನು ಸಂಹರಿಸಿ ಜಗತ್ತಿಗೆ ಆನಂದವನ್ನು ದಯಪಾಲಿಸಿದಳು. ಇಂದ್ರ ಮೊದಲಾದಂತಹ ದೇವತೆಗಳು ಜಗನ್ಮಾತೆಯನ್ನು ಕೊಂಡಾಡಿದರು. ಇಂದ್ರ ಮೊದಲಾದವರು ಹರುಷದಿ ಕ್ಷಂದ ವೇದಾಂತ ಪ್ರಮಾಣದಲ್ಲೊಂದು ಸ್ತುತಿ ಮಾಡಿದರು ಮಹಾಲಕ್ಷ್ಮಿಯನು ನಲುವಿನಲಿ ಅಂಥೇಳಿ ಭಾಳ ಚಂದ ಹೇಳಿದರು. ಅದ ಜಗನ್ಮಾತೆ ಆದಿಶಕ್ತಿ ಭಾರತಿ ಅಂತ ಕರೆದರು ಸರಸ್ವತಿ ಜ್ಞಾನದೇವತೆಯನ್ನು. ಭಾರತಿ ಮೈ ಮ್ಯಾಲ ಸುಂದರವಾದಂಥ ಒಂದು ಬಿಳಿ ಸೀರೆಯನ್ನು ಧರಿಸಿದಾಳ. ದಟ್ಟವಾದ ಅರಣ್ಯದೊಳಗೆ ತಪಸ್ಸು ಮಾಡಕತ್ತಾಳ. ಆ ತಾಯಿಯ ಒಂದು ಸೌಂದರ್ಯವನ್ನು ನೋಡಿದ ಸುಗ್ರೀವ ಅನ್ನುವಂಥ ಒಬ್ಬ ಮಂತ್ರಿ, ಶುಂಭನ ಮಂತ್ರಿ, ಶುಂಭ ಮತ್ತು ನಿಶುಂಭ ಅನ್ನುವ ಇಬ್ಬರು ರಾಕ್ಷಸರ ಜನ್ಮ ತಾಳಿಬಿಟ್ಟಿದ್ರು.
ದೂತನಃ ಸುಗ್ರೀವದೇವಿಗೆ ಖ್ಯಾತನಃ ಮಹಾಶುಂಭ ದೈತ್ಯನ ಓತು ಕೈ ಹಿಡಿಯೆಂದು ಬಹುಬಗೆಯಿಂದ ಬೋಧಿಸಿದ ಅಂತ ಹೇಳ್ತಾರೆ. ಆ ಸುಗ್ರೀವ ಜಗನ್ಮಾತೆಯ ಸೌಂದರ್ಯವನ್ನು ನೋಡಿ ಆಕೆಗೆ ಹೇಳ್ತಾನ, ಈ ಘೋರವಾದಂಥ ಅರಣ್ಯದೊಳಗೆ ಕುಂತು ಏನು ಮಾಡಾಕತ್ತಿ, ನಮ್ಮ ರಾಜ್ಯಕ್ಕೆ ನಡಿ, ದೇವಾನು ದೇವತೆಗಳ ಸಹಿತ ಹೆದರ್ತಾರೆ ನಮ್ಮ ರಾಜ ಶುಂಭನಿಗೆ, ಅವನನ್ನು ಲಗ್ನ ಮಾಡಿಕೊಂಡು ಆನಂದದಿಂದ ಇರು ಅಂತ ಹೇಳ್ತಾನವ. ತಾಯಿ ಏನು ಮಾಡ್ತಾಳಂದ್ರೆ, ನನಗೂ ಬರ್ಬೇಕಂತ ಆಸೆ ಐತಿಪ್ಪ, ಆದ್ರೆ ನಂದೊಂದು ಸಂಕಲ್ಪ ಐತಿ, ಏನಂದ್ರೆ ನನ್ನನ್ನು ಯುದ್ಧದೊಳಗೆ ಯಾರು ಸೋಲಿಸ್ತಾರೋ ಅವ್ರ ಜೊತೆನೇ ಲಗ್ನ ಆಗ್ಬೇಕಂತ ಹೇಳ್ತಾಳಾಕಿ. ಆವಾಗ ಆ ಸುಗ್ರೀವ ತನ್ನ ದೊರೆಯಾದಂತಹ ಶುಂಭನಿಗೆ ಹೇಳ್ತಾನ. ಶುಂಭನ ಮುಂದೆ ಆ ಜಗನ್ಮಾತೆಯ ಸೌಂದರ್ಯವನ್ನು ವರ್ಣನೆ ಮಾಡ್ತಾನೆ. ಆವಾಗ ಶುಂಭ ಜಗದೀಶ್ವರಿ ಭಾರತೀಯ ಮ್ಯಾಲ ದುಷ್ಟ ದೃಷ್ಟಿಯನ್ನು ಹರಿಸ್ತಾನೆ ನೋಡ್ರಿ. ಮುಂದೆಲೆಯ ಹಿಡಿದೆಳೆದು ಒಯ್ಯುವೆನೆಂದು ಬಂದ ಧೂಮ್ರಲೋಚನನಂದು ಪರದೇವತೆಯ ಶೃಂಕಾರದಲ್ಲಿ ಭಸ್ಮಾದ ಅಂತ ಧೂಮ್ರಲೋಚನ ಅನ್ನುವ ಮೊದಲು ಬರ್ತಾನ. ಆಕೆಯ ತುರುಬವನ್ನು ಹಿಡಿದು ಎಳ್ಕೊಂಡು ಬರ್ತಾನಂತ ಬಂದಿರ್ತಾನವ ಶುಂಭನ ಮಂತ್ರಿ. ಆಕಿನ ಮುಟ್ಟಾಕ ಹೋದಾಗ ಕೇವಲ ಆಕೆಯ ಉಸಿರು ಬಡದ ಸುಟ್ಟು ಹೊಕ್ಕನವ ಧೂಮ್ರಲೋಚನ. ಗಂಡುಗಲಿ ಹೈಮವತ ಬಹು ದಂಡ ಚಂಡ ಮುಂಡರೆಂಬರ ಖಂಡಿಸಿ ಚಾಮುಂಡಿಯನ್ನಿಸಿಕೊಂಡಳ ದೇವಿ ಅಂತ ಹೇಳ್ತಾರೆ. ಚಂಡ ಮುಂಡ ಅನ್ನುವಂತಹ ರಾಕ್ಷಸರಿದ್ದರು ಶುಂಭನಂತಿಕ. ಅವರು ಸಹಿತ ಏನು ಮಾಡ್ತಾರಂದ್ರೆ ಜಗನ್ಮಾತೆಯನ್ನು ಸೋಲ್ಸಾಕಂಥೇಳಿ ಬರ್ತಾರೆ. ಅವರ ರುಂಡವನ್ನು ಚಂಡಾಡಿ ಚಾಮುಂಡಿ ಅನಿಸ್ಕೊಳ್ತಾಳೆ. ಶಕ್ತಿಯೊಳು ಮಹಾಶಕ್ತಿ ಅತ್ಯುಕ್ತವಾದ ಯುದ್ಧರಂಗದಿ ರಕ್ತಬೀಜನ ಸಂಹರಿಸಿದಳು ಅಂತ ಹೇಳ್ತಾರೆ. ರಕ್ತಬೀಜ ಅನ್ನುವ ಮತ್ತೊಬ್ಬ ಮಂತ್ರಿ ಇದ್ದ ಶುಂಭನಂತಿಕ. ಆ ರಕ್ತಬೀಜನ ಒಂದು ಹನಿ ರಕ್ತ ಕೆಳಗೆ ಬಿಂದ್ರೆ ಮತ್ತೊಬ್ಬ ರಾಕ್ಷಸ ಹುಟ್ಟುತ್ತಿರ್ತಾನೆ. ಇಡೀ ಯುದ್ಧ ಭೂಮಿ ಮೇಲೆ ತನ್ನ ನಾಲಿಗೆಯನ್ನು ಹಾಸಿ ಆ ರಕ್ತ ಬೀಜಾಸುರನನ್ನು ಸಂಹರಿಸ್ತಾಳ. ಮುಂದೆ ನಿಶುಂಭ ಬರ್ತಾನ, ಆ ನಿಶುಂಭನನ್ನು ಸಂಹರಿಸ್ತಾಳ. ಆಮೇಲೆ ಆ ನಿಶುಂಭ ಸಂಹಾರ ಆದ ನಂತರ ಶುಂಭನನ್ನು ಸುರರು ಹಾರೈಸಲ್ಕಿ ಪೃಥ್ವಿಯ ಫರಿಯು ಅದು ತೀರಲ್ಕಿ ರಣದಲ್ಲಿ ತರಿದಳೈ ಮಹಾಲಕ್ಷ್ಮಿ ಮಹಿಷಾಸುರನ ಅಂತ ಅಲ್ಲಿ ಹೇಳಿದರು. ಇಲ್ಲಿ ಹೇಳ್ತಾರ, ನಿರ್ಜರರು ಹರುಷಿಸಲು ರಣದಲ್ಲಿ ಅಂತ ಹೇಳ್ತಾರೆ. ದುರ್ಜನೆಣಿಸುವ ಶುಂಭ ದೈತ್ಯನ ಗರ್ಜಿಸುತ್ತ ಕೆಡು ಹಿದಳು ಶೂಲದಲ್ಲಿರಿದು ಭಾರತೀಯು ಅಂತ ಹೇಳ್ಕಾರ. ಪರಮಾತ್ಮನ ತ್ರಿಶೂಲವನ್ನು ತಗೊಂಡು ಆ ಶುಂಭನನ್ನು ಸಂಹರಿಸಿ ಭಾರತಿ ಅಂತ ಅನಿಸ್ಕೊಂಡ್ಲು ಜಗನ್ಮಾತೆ. ಈ ತಾಯಿ ಹೆಂಗದಾಳಪ್ಪ, ತಾಯಿ ಶಕ್ತಿ ಎಂಥದ್ದಂದ್ರೆ, ನಂದಿ ಕೇಳ್ಮದು ಕೈಟವರತ ಕೊಂದಳೈ ಮಹಾಕಾಳಿಯಾಗಿ ಅಂದು ಮಹಿಷನ ಕೊಂದಳೈ ಮಹಾಲಕ್ಷ್ಮಿ ಎನಿಸುತ್ತಲೀ ಮಂದಮತಿ ಶುಂಭ ನಿಶುಂಭರಣಂದು ಛೇದಿಸಿದಾಕೆ ಭಾರತಿ ತಂದೆ ಅರಿಮೂರಾಗಿ ತೋರಿದಳೀಕೆ ಮಹಾಗೌರಿ ಅಂತ ಹೇಳ್ಯಾರ. ನೋಡ್ರಿ, ನಾವೇನು ಈ ಶರೀರವನ್ನು ತೊಟ್ಟೆವಲ್ಲ, ಈ ಶರೀರದೊಳಗೆ ದುಷ್ಟ ಗುಣಗಳದಾವು. ಕಣ್ಣಿನಿಂದ ನೋಡಬಾರ್ದನ್ನು ನೋಡ್ತೀವಿ, ಬಾಯಲಿಂದ ಮಾತನಾಡಲಾರ್ದನ್ನು ಮಾತಾಡ್ತೀವಿ, ತಿನ್ನಬಾರ್ದನ್ನು ತಿಂತೀವಿ, ಮನಸ್ಸಿನೊಳಗೆ ವಿಚಿತ್ರವಾದಂಥ ವಿಚಾರಗಳನ್ನು ಮಾಡ್ತೀವಿ, ಒಳಗೆ ಅಹಂಕಾರ ಅನ್ನೋದು ತುಂಬಿ ತುಳಕಾಕತ್ತೈತಿ, ಪರಸ್ತ್ರೀಯನ್ನು ಕಾಮುಕ ದೃಷ್ಟಿಯಿಂದ ನೋಡಾಕತ್ತೀವಿ. ಹಿಂಗೆ ನಮ್ಮೊಳಗಿದ್ದಂಥ ಕೆಟ್ಟ ಗುಣಗಳದಾವಲ್ಲ, ಆ ಕೆಟ್ಟ ಗುಣಗಳನ್ನು ರಾಕ್ಷಸರು, ಒಳಗಿದ್ದಂಥ ಜ್ಞಾನನ ಆ ದೇವತೆ. ಜ್ಞಾನ ಏನು ಮಾಡ್ತೈತಿಪ್ಪ ಅಂದ್ರೆ ಈ ಎಲ್ಲ ದುಷ್ಟ ಗುಣಗಳನ್ನು ಸಂಹರಿಸಿ ನೀ ಆನಂದ ರೂಪನ ದೀಪ, ನೀ ಸುಖಿ ಅದಿ ಅಂತ ಹೇಳಿಕಾರ ತಿಳಿಸಿ ಹೇಳ್ತೈತಿ. ಇದು ದೇವಿ ಪುರಾಣ ಅಲ್ಲೋ, ದೇಹದ ಪುರಾಣ.
ಅಂತ ಹೇಳಿದರು. ದೇವದೇವನು ಹೇಳಿದ ಕರುಣದಿ ದೇವಿ ಒಳಗೈಕ್ಯಾಗುವ ವಿವರವ ಜೀವನ್ಮುಕ್ತಿಯ ಮಾರ್ಗವನು ಸಾಂಗದಲ್ಲಿ ವೃಷಭಂಗೆ ಅಂತ ಹೇಳಿ ಬಹಳ ಸುಂದರವಾಗಿ ಹೇಳಿದಾರ. ಆ ಮಹಾಕಾಳಿ, ಆ ಮಹಾಲಕ್ಷ್ಮಿ, ಆ ಮಹಾಸರಸ್ವತಿಯ ಸ್ವರೂಪನ ಪ್ರತಿಯೊಂದು ಊರಿನೊಳಗೂ ಸಹಿತ ಗ್ರಾಮ ದೇವತೆ ದ್ಯಾಮವ್ವ ಆಗಿ ನೆಲೆಸಿದಾಳ. ಪ್ರತಿಯೊಂದು ಊರಿಗೂ ಗ್ರಾಮ ದೇವತೆ ಅದಾಳ. ಆ ಗ್ರಾಮ ದೇವತೆ ಗ್ರಾಮವನ್ನು ರಕ್ಷಿಸ್ತಾಳ. ಯಾವ ದುಷ್ಟಶಕ್ತಿಗಳೂ ಸಹಿತ ಗ್ರಾಮದೊಳಗೆ ಬರದಂಗೆ, ಬಂದ್ರೂ ಅವುಗಳನ್ನು ಸಂಹರಿಸಿ ಆ ಗ್ರಾಮವನ್ನು ಕಾಪಾಡ್ತಾಳೆ. ಅದಕ್ಕಾಗಿ ಆಕೆಯನ್ನು ಗ್ರಾಮ ದೇವತೆ ಅಂತ ಕರೆದ್ರು. ಹಳ್ಳಿ ಭಾಷೆಯೊಳಗೆ ದ್ಯಾಮವ್ವ ದ್ಯಾಮವ್ವ ಅಂತ ಹೇಳ್ಕ್ಯಾರ ಆ ತಾಯಿಯನ್ನು ಕರೆದ್ರು. ಮಹಿಷಾಸುರ ಅಂದರೆ ಯಾವ ರೂಪದೊಳಗಿದ್ದ ಅಂದ್ರೆ ಕೋನನ ರೂಪದೊಳಗಿದ್ದ, ಅವ ಕೋನಾಗಿದ್ದ, ಕ್ವಾಣದ ರೂಪದೊಳಗಿದ್ದ. ಆ ಮಹಿಷಾಸುರನನ್ನು ಜಗನ್ಮಾತೆ ಏನು ಮಾಡಿದ್ಲಂದ್ರೆ ಸಂಹರಿಸಿದಳು. ಅದಕ್ಕಾಗಿ ಮೊದಲಿನ ಕಾಲದೊಳಗೆ ಇತ್ತು ಏನಂಥೇಳಿ ಕೋನನ ಬಲಿ ಕೊಡ್ತಿದ್ರು. ಆವಾಗಿನ ಕಾಲದೊಳಗೆ ಜಗನ್ಮಾತೆ ಕೋನನ ರೂಪದೊಳಗಿದ್ದಂತಹ ಮಹಿಷಾಸುರನ ಸಂಹರಿಸಿದ್ದ ಖರೆ. ಆದರೆ ನಾವೇನು ಮಾಡಕತ್ತೀವಂದ್ರೆ ಆಕಿ ಹೆಸರು ಹೇಳಿ ಈಗಿರುವಂಥ ಕೋನಗಳನ್ನು ಕಡಿಯಾಕತ್ತೀವಲ್ಲ, ಅದು ತಪ್ಪು. ಯಾರು ಕಡ್ದಿಲ್ಲ. ಎಷ್ಟೋ ನಮಗೆ ತಿಳುವಳಿಕೆ ಬಂದೈತಿ, ಎಷ್ಟೋ ಒಂದು ನಮ್ಮ ಸಂವಿಧಾನದ ಪ್ರಭಾವ ನಮ್ಮ ಮೇಲೆ ಆಗೈತಿ. ಎಲ್ಲರೂ ಅದನ್ನು ಬಿಟ್ಟಾರ, ಅದೊಂದು ಸಂತೋಷ. ಕೋಣ ಅಂದರೆ ಇದು ಹೊರಗಿದ್ದಿದ್ದು ಕೋಣ ಕಡಿಬಾರ್ದ್ರಿ, ಒಳಗಿದ್ದಂಥ ಅಹಂಕಾರ ಅನ್ನುವಂಥ ಕೋನವನ್ನು ಕಡಿಬೇಕು. ಬೆಳಗಾವಿ ಜಿಲ್ಲೆ ಒಳಗೆ ಬರುವಂತಹ ಹಿರೇಬಾಗೇವಾಡಿ, ಕಿತ್ತೂರಿನಿಂದ ಬೆಳಗಾವಿಗೆ ಹೋಗುವಂಥ ಮಾರ್ಗದೊಳಗೆ ರಾಷ್ಟ್ರೀಯ ಹೆದ್ದಾರಿ 4ಕ್ಕೆ NH 4 ಹೈವೇಗೆ ಹಚ್ಕೊಂಡನ ಇದ್ದಂಥ ಊರು. ಅಲ್ಲಿ ನಮ್ಮ ದೊಡ್ಡಪ್ಪವರಿದ್ದರು, ನಾವು ಅಲ್ಲಿ ಬೆಳೆದ್ದೀವಿ. ಶಿವಾನಂದ ಲಕ್ಷಪ್ಪ ಅಂಗಡಿ ಅಂಥೇಳಿ. ಅವ್ರ ತಾಯಿಯವರಂದ್ರೆ ನಮ್ಮ ಅಜ್ಜಿಯವರು ಸುಶೀಲಾ ಗುರಪ್ಪ ಸಾನಿಕೊಪ್ಪ ಅವರು ಅಲ್ಲಿರ್ತಿದ್ರು. ಆ ಒಂದು ಗ್ರಾಮದೊಳಗೆ ನಾನು ದೊಡ್ಡವಾಗಿದ್ದೀನಿ.
ಆ ಊರೊಳಗೆ ಈಗ ವಿಜೃಂಭಣೆಯಿಂದ ಗ್ರಾಮದೇವಿ ದ್ಯಾಮವ್ವನ ಜಾತ್ರೆ ನಡೆದೈತಿ. 30ನೇ ತಾರೀಕಿನವರೆಗೂ ಇರ್ತೈತಿ. ಅದಕ್ಕಾಗಿ ಎಲ್ಲಿ ಹೋದ್ರೂ ಸಹಿತ ಅದೇ ದೇವಿ ಇರ್ತಾಳ್ರಿ. ಯಾವ ಊರಾಗ ಹೋದ್ರೂ ಶಕ್ತಿ ಅದೇ ಇರ್ತೈತಿ ಅಷ್ಟೆ. ದ್ಯಾಮವ್ವನ ಬಗ್ಗೆ ಹೇಳ್ತಾರೆ ಏನಂತಂದ್ರೆ, ಒಬ್ಬ ಬ್ರಾಹ್ಮಣ ಪಂಡಿತನ ಪುತ್ರಿಯಾಗಿದ್ಲು ದೇವಿ. ಆಕಿ ಮ್ಯಾಲ ಒಬ್ಬ ಅವರ ಮನೆಯ ದನಗಳನ್ನು ಕಾಯ್ತಿದ್ದ ಒಬ್ಬವ, ಅವನ ಮಗ ಆ ಸುಂದರವಾದಂಥ ಬ್ರಾಹ್ಮಣನ ಪುತ್ರಿಯನ್ನು ನೋಡಿ ಈಕಿನ ಹೆಂಗಾದ್ರೂ ಮಾಡಿ ಲಗ್ನ ಆಗಬೇಕಂತ ಸಂಕಲ್ಪ ಮಾಡಿದ. ಅಲ್ಲಿಂದ ನೇರವಾಗಿ ಅವ ಕಾಶಿಗೆ ಹೋದ. ಕಾಶಿಗೆ ಹೋಗಿ ಅಲ್ಲಿ ಅನೇಕ ಸಂಸ್ಕಾರಗಳನ್ನು ಪಡ್ಕೊಂಡು ಸರ್ವವಿದ್ಯಾ ಪಾರಂಗತನಾದ, ಪಂಡಿತನಾದ. ತನ್ನ ಒಂದು ತಾಯಿ ಒಬ್ಬಾಕೆ ಇದ್ಲು, ಆಕಿ ಶಿರವನ್ನು ಮುಂಡನ ಮಾಡಿಸಿದ. ಯಾಕಂದ್ರೆ ಬ್ರಾಹ್ಮಣರಲ್ಲಿ ಆವಾಗಿನ ಕಾಲಕ್ಕೆ ಗಂಡ ತೀರ್ಕೊಂಡ ಅಂದ್ರೆ ಆ ಒಂದು ಶಿರವನ್ನು ಮುಂಡನ ಮಾಡ್ತಿದ್ರು. ತಾಯಿಗೆ ಹೇಳ್ತಾನ, ನಾವು ಮಧ್ಯ ಮಾಂಸವನ್ನು ತಿಂತೇವಂತ ಹೇಳ್ಕಾರ ಗೊತ್ತಾಗಬಾರ್ದು ಅಂಥೇಳಿ ತಾಯಿಗಿನೂ ಭಾಳ ದಿವಸದಿಂದ ಆಕೆಗೆ ಎಲ್ಲ ರೀತಿಯಿಂದ ಹೇಳಿ ಅದೇ ಊರಿಗೆ ಬಂದ ತನ್ನ ಪಾಂಡಿತ್ಯವನ್ನು ಪ್ರದರ್ಶನ ಮಾಡ್ತಾನೆ. ಆವಾಗ ಆ ಸುಂದರ ಯುವತಿಯ ತಂದೆ ಇವನ ಒಂದು ಪಾಂಡಿತ್ಯಕ್ಕೆ, ಇವನ ಒಂದು ಸೌಂದರ್ಯಕ್ಕೆ ಮರುಳಾಗಿ ತನ್ನ ಮಗಳನ್ನು ಆ ಯುವಕನಿಗೆ ಕೊಟ್ಟು ಮದುವೆ ಮಾಡಿಬಿಡ್ತಾನೆ. ಆ ಹೆಣ್ಮಗಳಿಗೂ ಬಹಳ ಸಂತೋಷ ಆಕತಿ ಅವನ ಪುತ್ರಿಗೆ. ಏನಂದ್ರೆ, ನನ್ನ ಗಂಡ ಎಂಥ ಪಂಡಿತ, ಬ್ರಾಹ್ಮಣ ಕುಲದಲ್ಲಿ ಜನಿಸಿದಾನ ಅಂತೇಳಿ ಸಂತೋಷ ಪಡ್ತಾಳೆ. ಸಂತೋಷಪಟ್ಟ ಅವನ ಜೊತೆ ಸಂಸಾರವನ್ನು ಮಾಡ್ತಾಳೆ. ಎಷ್ಟೋ ದಿವಸ ಆದ ನಂತರ ಊಟಕ್ಕೆ ಬಡಿಸ್ತಿರ್ತಾಳೆ ಗಂಡಗ ಮತ್ತು ಅತ್ತಿಗೆ. ಆವಾಗ ದೋಸೆ ಮಾಡಿರ್ತಾಳೆ, ದೋಸೆ ಹೊಯ್ದಿರ್ತಾಳೆ, ತೆಳ್ಳಗಾಗಿರ್ತಾವೆ ದೋಸೆ. ಆ ದೋಸೆಯನ್ನು ಅತ್ತಿ ಮತ್ತು ಗಂಡ ತಿಂತಿರ್ತಾರೆ, ಈಕೆ ಬಂದು ಹಾಕ್ತಿರ್ತಾಳೆ. ಆವಾಗ ಆ ದೋಸೆಯನ್ನು ತಿನ್ಕೋತ ತಿನ್ಕೋತ ಆ ಅತ್ತಿ ಅಂದ್ರೆ ಗಂಡನ ತಾಯಿ ಏನಂತಾಳಂದ್ರೆ, ಎಷ್ಟು ತೆಳ್ಳಗ ದೋಸೆ ಮಾಡಿದಾಳೋ ನಿನ್ನ ಹೆಂಡತಿ, ನಾಯಿ ನಾಲಿಗೆಕ್ಕಿಂತ ತೆಳ್ಳಗದಾವು ಅಂತ ಅಂದ್ಬಿಡ್ತಾಳಾಕಿ. ಎಷ್ಟು ರುಚಿ ಐತೋ, ಮಾಂಸವನ್ನು ತಿಂದಷ್ಟು ಆನಂದ ಐತಿ ಅಂದ್ಬಿಟ್ಲಕ್ಕಿ. ಅವಾಗ ಒಮ್ಗಿಲೆ ಆಕಿಗೆ ಗೊತ್ತಾಗ್ತೈತಿ ಏನಂದ್ರೆ, ಇವರು ಮದ್ಯ ಮಾಂಸವನ್ನು ತಿನ್ನುವಂಥ ಕುಲದವರದಾರ, ನಾ ಮಾಂಸವನ್ನು ಮುಟ್ಟಲಾರದಂಥ ಕುಲದವಳಿದ್ರೂ ಸಹಿತ ನನ್ನನ್ನು ಮೋಸ ಮಾಡಿ ಇವ ಮದುವೆ ಆಗಿದ್ದಾನಂತ ಹೇಳಿ ಗೊತ್ತಾಗಿ ಏನು ಮಾಡ್ತಾಳಂದ್ರೆ, ಅತ್ತಿ ಮತ್ತು ಗಂಡ ಮಕ್ಕಳು ಎಲ್ಲರೂ ಒಳಗಿದ್ದಾಗ ತನ್ನ ಮನೆಗೆ ಕೀಲಿ ಹಾಕಿ ಅದಕ್ಕೆ ಬೆಂಕಿ ಹಚ್ಚಿ ತಾನೂ ಸಹಿತ ಏನು ಮಾಡ್ತಾಳಂದ್ರೆ ತನ್ನ ಪ್ರಾಣವನ್ನು ಅರ್ಪಣೆ ಮಾಡ್ತಾಳೆ. ಆವಾಗ ಊರು ಜನ ಅಂದರು, ಎಂತಹ ಸಾಧ್ವಿ ಸ್ವಭಾವದ ಈ ಹೆಣ್ಮಗಳು, ತನ್ನಿಂದ ತಪ್ಪಾಗೈತೆ ಅಂಥೇಳಿ ಗೊತ್ತಾದ ಕೂಡಲೇ ತಪ್ಪು ಮಾಡಿದವರನ್ನು ಸಂಹರಿಸಿ ಕಡೀಕ ತಾನೂ ಆತ್ಮಾಹುತಿ ಮಾಡ್ಕೊಂಡ್ಲಲ್ಲ ಅಂಥೇಳಿ ಆಕೆಯನ್ನು ತಮ್ಮ ಊರಿನ ದೇವತೆ ಅಂಥೇಳಿ ಪೂಜೆ ಮಾಡಿದರು. ಆಕಿನ ದ್ಯಾಮವ್ವ. ಆ ತಾಯಿ ಸಾಕ್ಷಾತ್ ಸರಸ್ವತಿ ಲಕ್ಷ್ಮಿ ಮಹಾಕಾಳಿ. ಆ ತಾಯಿಯನ್ನು ಪ್ರತಿಯೊಂದು ಊರಿನೊಳಗೂ ಸಹಿತ ಸ್ಥಾಪನೆ ಮಾಡಿದಾರೆ. ಹಂಗೆ ನಮ್ಮ ಊರಾದಂತಹ ಹಿರೇಬಾಗೇವಾಡಿ ಅಲ್ಲಿ ನಡೆಯುತ್ತಿರುವಂತಹ ಈ ಗ್ರಾಮದೇವಿಯ ಜಾತ್ರಾ ಮಹೋತ್ಸವ, ಹೊನ್ನಾಟ ಆಡೋದು, ರಥೋತ್ಸವ ಮಾಡೋದು, ಉಡಿ ತುಂಬುವುದು, ಅನೇಕ ಕಾರ್ಯಗಳನ್ನು ಮಾಡ್ತಾರೆ. ಇವತ್ತಿನ ಮಠನೂ ಸಹಿತ ನಾವು ನೋಡಬಹುದು. ಆಕೆಗೆ ಲಗ್ನ ಮಾಡ್ತಾರೆ, ಆಕೆ ಊರು ತುಂಬ ಹೊನ್ನಾಟ ಆಡ್ತಾಳೆ ಅಂದ್ರೆ ದುಷ್ಟಶಕ್ತಿಗಳನ್ನು ಸಂಹರಿಸ್ತಾಳೆ. ಕಡೀಕ ಆ ತಾಯಿ ಹೋಗುವಾಗ ಒಂದು ಗುಡಿಸಲಕ್ಕೆ ಬೆಂಕಿ ಹಚ್ಚಿ ಆಕೆಯನ್ನು ಸೀಮೋಲ್ಲಂಘನ ಮಾಡಿಸ್ತಾರೆ. ಇಂತಹ ಪವಿತ್ರವಾದಂತಹ ಗ್ರಾಮದೇವಿಯ ಜಾತ್ರೆ ಏನು ಹಿರೇಬಾಗೇವಾಡಿ ನಡೆದೈತಿ, ಆ ತಾಯಿಯ ಕೃಪಾದೃಷ್ಟಿ ಸದಾ ಕಾಲಿರಲಿ. ನಮ್ಮ ಅಜ್ಜಿಯಾದಂತಹ ಸುಶೀಲಾ ಗುರಪ್ಪ ಸಾಣಿಕೊಪ್ಪ, ನಮ್ಮ ದೊಡ್ಡಪ್ಪ ಆದಂತಹ ಶಿವಾನಂದ ಲಕ್ಷಪ್ಪ ಅಂಗಡಿ, ಇವರ ಆಶೀರ್ವಾದ ನಮಗೆ ಸದಾ ಕಾಲ ಇರಲಿ.
ಆ ಗ್ರಾಮ ದೇವಿ ಜಾತ್ರೆಯನ್ನು ಮಾಡುತ್ತಿರುವಂಥ ಹಿರೇಬಾಗೇವಾಡಿ ಗ್ರಾಮದ ಎಲ್ಲರಿಗೂ ಸಹಿತ ಅನಂತ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.